ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Edu world kannada YouTube ಚಾನಲ್ಗೆ ಸ್ವಾಗತ. ಯಾರೇನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಈ ಒಂದು ಚಾನಲಲ್ಲಿ ನಾವು S L C, P U C ಮತ್ತು ಡಿಗ್ರಿ ವಿದ್ಯಾರ್ಥಿಗಳಿಗೆ ಉಪಯೋಗವಾಗುವಂತಹ ಮಾಹಿತಿಯನ್ನು ನೀಡ್ತೀವಿ. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದಿಂದ ಬರುವಂತಹ ಒಂದು ಸೌಲಭ್ಯಗಳ ಬಗ್ಗೆ ಮಾಹಿತಿಯನ್ನು ಕೂಡ ನೀಡ್ತೀವಿ. ಈ ಒಂದು ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಈ ರೀತಿ ನೀವು ಪ್ರೋತ್ಸಾಹ ನೀಡೋದ್ರ ಮುಖಾಂತರ ಈ ಒಂದು ಚಾನಲ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you. ಬನ್ನಿ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು Edu world kannada ಅವರು ನಿಮಗೆ ತಿಳಿಸ್ಕೊಡ್ತಾ ಇರತಕ್ಕಂತಹ ಒಂದು scholarship ನ ವಿಡಿಯೋ. ಈ ಒಂದು ವಿಡಿಯೋದಲ್ಲಿ ನಾವು ನಿಮಗೆ ಪ್ರತಿ ವೀಕ್ಲಿ ನಮಗೇನಪ್ಪ ಅಂತಂದರೆ ಬಡ್ಡಿ scholarship ಅವರ ಕಡೆಯಿಂದ ಏನು ಬರುತ್ತೆ ಅಂತಂದರೆ ಕರೆಂಟ್ ಯಾವೆಲ್ಲ ಎಜುಕೇಷನ್ ಅಂತಂದರೆ ಯಾವೆಲ್ಲ scholarshipಗಳು ನಿಮಗೆ ರಿಲೆವೆಂಟ್ ಇದ್ದಾವೆ ಅಂತ ಒಂದು scholarship ಬಗ್ಗೆ ನಿಮಗೆ ಪ್ರತಿದಿನವೂ ಕೂಡ ನಿಮಗೆ ಪ್ರತಿ ವೀಕ್ಲಿ ಅವರು ನಮಗೆ ಒಂದು ಮಾಹಿತಿಯನ್ನು ಕಳಿಸ್ಕೊಡ್ತಾರೆ. ಅದನ್ನು ನಿಮಗೆ ಫಾರ್ಮೆಟ್ ಮುಖಾಂತರ ನಾನು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊ ಇವತ್ತಿನ ಒಂದು ಫಸ್ಟ್ scholarship ಯಾವುದಪ್ಪ ಅಂತಂದರೆ ಇಲ್ಲಿ ಬಂದುಬಿಟ್ಟು Nikon scholarship program twenty twenty five twenty six ಅಂತ ಇದೆ. ಸೊ ಈ ಒಂದು scholarship ನ್ನು ನೀವು ಏನಂತಂದರೆ scholarshipಗೆ ನೀವೇನಾದರೂ ಎಲಿಜಿಬಲ್ ಆದ್ರಿಪ್ಪ ಅಂತಂದರೆ ಅಪ್ ಟು ನಿಮಗೆ ಇಲ್ಲಿ ನೋಡ್ಬೋದು ಒಂದು ಲಕ್ಷದವರೆಗೆ ನೀವು scholarship ನ್ನು ಪಡಿಬೋದು. ಫೈನಾನ್ಷಿಯಲ್ ಅಸಿಸ್ಟೆಂಟ್ ಆಗಿ ಒಂದು ಲಕ್ಷದವರೆಗೆ ನೀವು scholarship ನ್ನು ಪಡಿಬೋದು. ಈ ಒಂದು scholarshipನ ಕ್ರೈಟೀರಿಯಾಗಳೇನು, ಎಲಿಜಿಬಿಲಿಟಿ ಕ್ರೈಟೀರಿಯಾಸ್ಗಳೇನಿದ್ದಾವೆ ಅನ್ನೋದಾದರೆ, ಫಸ್ಟ್ ಬಂದುಬಿಟ್ಟು scholarship ನ್ನು ನೀವು ಇಂಡಿಯನ್ ಸಿಟಿಸನ್ ಆಗಿರಬೇಕು. ಸೊ scholarship ನ್ನು ನೀವು ಪರ್ಚೇಸ್ ಮಾಡಲಿಕ್ಕೆ ನಿಮ್ಮ ಹತ್ರ ಏನಾದರೂ ಫೋಟೋಗ್ರಫಿ ರಿಲೇಟೆಡ್ ಕೋರ್ಸ್ಗಳಾಗಿರ್ಬೋದು, ಮಿನಿಮಮ್ ನೀವು ಏನಾದರೂ ಮೂರು ತಿಂಗಳ ಡ್ಯೂರೇಷನ್ವರೆಗೆ ನೀವು ಮಾಡಿದ್ರಪ್ಪ ಅಂತಂದರೆ ನೀವು ಈ ಒಂದು scholarshipಗೆ ಎಲಿಜಿಬಲ್ ಆಗ್ತಾರೆ. ಆ್ಯಂಡ್ ಕಂಪಲ್ಸರಿ ಆಗಿ ಬಂದುಬಿಟ್ಟು ನೀವು ಕ್ಲಾಸ್ ಟ್ವೆಲ್ತನ ನೀವೇನಂತಂದರೆ ಕ್ಲಿಯರ್ ಮಾಡ್ಕೊಂಡಿರ್ಬೇಕು, ಕ್ಲಾಸ್ ಟ್ವೆಲ್ತನ ಪಾಸ್ ಆಗಿರಬೇಕು. ಮತ್ತು ಇದರಲ್ಲಿ ಮೇನ್ ಆಗಿ ಬಂದುಬಿಟ್ಟು ಕ್ಲಾಸ್ ಟ್ವೆಲ್ತಲ್ಲಿ ನೀವು ಸ್ವಲ್ಪ ಚೆನ್ನಾಗಿ ಸ್ಕೋರ್ ಮಾಡಿದ್ರೆ ಅಂದರೆ ನಿಮಗೆ ಒಂದು ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಅಷ್ಟೇ ಅಲ್ಲ, ಸೊ ಫ್ಯಾಮಿಲಿ ಆ್ಯನ್ಯುವಲ್ ಇನ್ಕಮ್ ಬಂದುಬಿಟ್ಟು ಸಿಕ್ಸ್ ಲ್ಯಾಕಿನ ಕೆಳಗಡೆ ಇರಬೇಕು ಅಂತಂದರೆ ನಿಮ್ಮ ಒಂದು ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು ಸಿಕ್ಸ್ ಲ್ಯಾಕಿನ ಕೆಳಗಡೆ ಇರಬೇಕು. ಸೊ ಅದಾದ ನಂತರ ನೀವು ಬಂದುಬಿಟ್ಟು Nikon Indian private limited buddy for study employees ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ನೀವೇನಾದರೂ ನಿಕಾನ್ ಪ್ರ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರೆ ಅಥವಾ ಏನಾದರೂ ಬಡ್ಡಿ ಫೋರ್ ಸ್ಟಡಿ ಒಂದು ಕಂಪ್ನಿಯಲ್ಲಿ ಎಮ್ ಎನ್ ಸಿಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ ಅಂದರೆ ನಿಮ್ಮ ಒಂದು ಮಕ್ಕಳಾಗಿರ್ಬೋದು, ನೀವು ಯಾರೂ ಕೂಡ ಈ ಒಂದು scholarshipಗೆ ಎಲಿಜಿಬಲ್ ಆಗೋದಿಲ್ಲ. ಸೊ scholarshipನ ಅಮೌಂಟ್ ಬಂದುಬಿಟ್ಟು ಒಂದು ಲಕ್ಷದವರೆಗೆ ನಿಮಗೆ scholarship ಕೂಡ ಸಿಗುತ್ತೆ. ಈ ಒಂದು scholarshipಗೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಇಪ್ಪತ್ತೆಂಟು ಹನ್ನೊಂದು ಅಂದರೆ ಇದೇ ನವೆಂಬರ್ ಇಪ್ಪತ್ತೆಂಟಕ್ಕೆ ನಿಮಗೆ ಲಾಸ್ಟ್ ಡೇಟ್ ಆಗಿ ಅನೌನ್ಸ್ ಮಾಡ್ತಾ ಇದ್ದಾರೆ. ಸೊ ನೋಡಿ, ಈ ಒಂದು scholarshipನ ಆದಷ್ಟು ಯಾರು ಎಲಿಜಿಬಲ್ ಇದ್ದೀರಾ ಅಂತ ವಿದ್ಯಾರ್ಥಿಗಳ ಒಂದು scholarshipನ apply ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ಇನ್ನು ಸ್ಕಾ ಸೆಕೆಂಡ್ scholarship ಯಾವುದಪ್ಪ ಅಂತಂದರೆ Aditya Birla capital scholarship program ಅಂತ. ಇದು ಟ್ವೆಂಟಿ ಫೈವ್ ಟ್ವೆಂಟಿ ಸಿಕ್ಸ್ಗೆ ಅನೌನ್ಸ್ ಆಗಿರೋ scholarship. ಈ ಒಂದು scholarshipನ್ನು ಯಾರೆಲ್ಲ apply ಮಾಡ್ಬೋದಪ್ಪ ಅಂತಂದರೆ, ಸೊ ಫಸ್ಟ್ ಬಂದುಬಿಟ್ಟು girls students from class nine to twelfth ಅಂತಂದರೆ ನೀವೇನಾದರೂ ಫೀಮೇಲ್ ಸ್ಟೂಡೆಂಟ್ ಆಗಿದ್ದರೆ, ಒಂದು ಗರ್ಲ್ಸ್ ಸ್ಟೂಡೆಂಟ್ ಆಗಿದ್ದರೆ ನೀವು ಕ್ಲಾಸ್ ಒಂಬತ್ತರಿಂದ ಹತ್ತು ಹನ್ನೆರಡನೇ ತರಗತಿವರೆಗೂ ಓದ್ತಾ ಇದ್ದೀರಾ. ಅಷ್ಟೇ ಅಲ್ಲ, ನೀವು ಜನರಲ್ ಗ್ರ್ಯಾಜುಯೇಷನ್ ಅಂದರೆ for example B A, B com, B S ಸಿನ ಓದ್ತಾ ಇದ್ದೀರಾ. ಇನ್ನು ಪ್ರೊಫೆಷ್ನಲ್ ಗ್ರ್ಯಾಜುಯೇಷನ್ ಅಂದರೆ ಫೋರ್ ಇಯರ್ಸ್ ಯಾವುದು ಇರುತ್ತಪ್ಪ ಅಂತಂದರೆ ಇಂಜಿನಿಯರಿಂಗನ್ನು ಮಾಡ್ತಾ ಇದ್ದೀರಾ, ಮತ್ತು ಮೆಡಿಸಿನ್ ಓದ್ತಾ ಇದ್ದೀರಾ, ಮತ್ತು if in case post graduation bar professional ಕೋರ್ಸಸ್ಗಳನ್ನು ತೊಗೊಂಡಿದ್ದೀರಾ, ಇನ್ನು ಯಾವುದಾದ್ರೂ premier institutions like I I T, N I T, I I M, Indian Institute of Management Science ಈ ರೀತಿ ಏನಾದರೂ ಓದ್ತಾ ಇದ್ದೀರಾ ಅಂತಂದರೆ ನೀವು ಕೂಡ ಈ ಒಂದು scholarship ಗೆ ಎಲಿಜಿಬಲ್ ಆಗ್ತೀರಾ. ಅಷ್ಟೇ ಅಲ್ಲ, ಈ ಒಂದು scholarship ಬಂದುಬಿಟ್ಟು ಗರ್ಲ್ಸ್ ಸ್ಟೂಡೆಂಟ್ಸ್ಗೆ ಅಕ್ರಾಸ್ ಎನಿ ಇಂಡಿಯನ್ ಇಂಡಿಯಾದಲ್ಲಿರ್ತಕ್ಕಂಥ ಎಲ್ಲ ಒಂದು ಗರ್ಲ್ಸ್ ಸ್ಟೂಡೆಂಟ್ಸ್ಗೆ ಈ ಒಂದು scholarship ಎಲಿಜಿಬಲ್ ಆಗುತ್ತೆ. ಸೊ ಈ ಒಂದು scholarship ಗೆ ನಿಮ್ಮ ಒಂದು ಮಿನಿಮಮ್ ಅಕಾಡೆಮಿಕ್ ಇಯರ್ದು ಪರ್ಸೆಂಟೇಜ್ ಬಂದುಬಿಟ್ಟು ಸಿಕ್ಸ್ಟಿ ಪರ್ಸೆಂಟ್ ಕಂಪಲ್ಸರಿ ಆಗಿರಬೇಕು. ಇನ್ನು ಆ್ಯನುವಲ್ ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು less than or equal to six lakh ಆಗಿರಬೇಕು. ಸೊ ಇನ್ನು ಈ ಒಂದು scholarship ಬಂದುಬಿಟ್ಟು ಅಪ್ ಟು ಸಿಕ್ಸ್ಟಿ ತೌಸಂಡ್ವರೆಗೆ ನಿಮಗೆ ಈ ಒಂದು scholarship ಪ್ರೊವೈಡ್ ಮಾಡ್ತಾರೆ. ಸೊ ಲಾಸ್ಟ್ ಡೇಟ್ ಬಂದುಬಿಟ್ಟು ಡಿಸೆಂಬರ್ ಸೆವೆನ್ವರೆಗೆ ಇದೆ ಈ ಒಂದು scholarship ಗೆ apply ಮಾಡಲಿಕ್ಕೆ. ಸೊ ಈ ಒಂದು scholarship ಲಿಂಕ್ ಬೇಕಂತಂದರೆ ನೀವು ನನ್ನ ಕಮೆಂಟ್ ಸೆಕ್ಷನಲ್ಲಿ ಲಿಂಕ್ ಅಂತ ಕಮೆಂಟ್ ಮಾಡಿ. ಸೊ ನಾನು ನಿಮಗೆ ಈ ಒಂದು scholarship ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ. ಸೊ ಇನ್ನು ಮೂರನೇ scholarship ಬಂದುಬಿಟ್ಟು Rolls Royce Wings for Her scholarship ಅಂತ ಬಂದುಬಿಟ್ಟು ಇದು ಸೇಮ್ ವುಮೆನ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಗೆ, ಯಾವೆಲ್ಲ engineering students first year, second year ಮತ್ತು ಥರ್ಡ್ ಇಯರಲ್ಲಿ ಇಂಜಿನಿಯರಿಂಗನ್ನು ಓದ್ತಾ ಇದ್ದಾರೆ. ಅಷ್ಟೇ ಅಲ್ಲ, A I C T E recognised institution ಆಗಿರಬೇಕು. ಸೊ ಮೋಸ್ಟ್ ಆಫ್ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಂದು ಇಂಜಿನಿಯರಿಂಗ್ ಕಾಲೇಜು ಕೂಡ A I C T E recognised institution ಆಗಿರ್ತವೆ. ಸೊ ಕ್ರೈಟೀರಿಯಾ ಇಷ್ಟೇ, ನೀವು ಫಿಮೇಲ್ ಇಂಜಿನಿಯರಿಂಗ್ ಸ್ಟೂಡೆಂಟ್ ಆಗಿರಬೇಕು, ಫಸ್ಟ್, ಸೆಕೆಂಡ್, ಥರ್ಡ್ ಇಯರಲ್ಲಿ ಓದ್ತಾ ಇರಬೇಕು. ಅಷ್ಟೇ ಅಲ್ಲ, ನಿಮ್ಮ ಒಂದು ಪ್ರೀವಿಯಸ್ ಇಯರ್ ಸ್ಕೋರ್ ಬಂದುಬಿಟ್ಟು ಅಂದರೆ ಟ class tenth, twelfth score, board score ಬಂದುಬಿಟ್ಟು ಮೋರ್ ದೆನ್ ಸಿಕ್ಸ್ಟಿ ಇರಬೇಕು. ಸೊ ಇದು ಮೆರಿಟ್ ಆಧಾರದ ಮೇಲೆ ನಿಮಗೆ scholarship ನ್ನು ಪ್ರೊವೈಡ್ ಮಾಡ್ತಾರೆ. ಅಷ್ಟೇ ಅಲ್ಲ, ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು less than not exceed four lakh ಅಂತ ಕೊಟ್ಟಿದ್ದಾರೆ. ಅಂದರೆ ಲೆಸ್ ದೆನ್ ಫೋರ್ ಲ್ಯಾಕೇ ಇರಬೇಕು ಅಂತ ಅಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಿಮಗೆ ಒಂದು ಪ್ಲೀಸ್ ನೋಟ್ ಅಂತ ಕೊಟ್ಟಿದ್ದಾರೆ. ಏನಪ್ಪ ಅಂತಂದರೆ, ನೀವೇನಾದರೂ ಫಾರ್ ಎಕ್ಸಾಂಪಲ್ ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ನೀವೇನಾದರೂ ಕರೆಂಟ್ಲಿ ಫೋರ್ತ್ ಇಯರ್ ಇಂಜಿನಿಯರಿಂಗನ್ನು ಓದ್ತಾ ಇದ್ದರೆ ನೀವು ಕೂಡ apply ಮಾಡ್ಬೋದು, ಬಟ್ ಮೆರಿಟ್ ಆಧಾರದ ಮೇಲೆ ನಿಮ್ಮನ್ನು ಸೆಲೆಕ್ಟ್ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಇನ್ನು ಪ್ರಿಫರೆನ್ಸ್ ಯಾರಿಗೆ ಕೊಡ್ತಾರೆ ಅಂತ ಇವರೊಂದು ಇಲ್ಲಿ ನೋಟ್ ಮುಖಾಂತರ ತಿಳಿಸಿದ್ದಾರೆ. A preference will be given to a individuals belonging to a special category such as those with a physical disabilities, single parent and orphans ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ಈ ಒಂದು ಪ್ರಿಫರೆನ್ಸ್ ಬಂದುಬಿಟ್ಟು ಫಿಸಿಕಲ್ ಡಿಸೆಬಿಲಿಟಿ ಇರತಕ್ಕಂತಹ ವಿದ್ಯಾರ್ಥಿಗಳಿಗೆ ಕೊಡ್ತಾರೆ. So and then single parent ಯಾರು ಇರ್ತಾರೆ ಅಂಥವ್ರಿಗೆ ಒಂದು ಪ್ರಿಫರೆನ್ಸನ್ನು ಕೊಡ್ತಾರೆ, ಮತ್ತು ಆರ್ಫನ್ಸ್ ಅನಾಥ ಮಕ್ಕಳಿಗೆ ಸ್ವಲ್ಪ ಜಾಸ್ತಿ ಪ್ರಿಫರೆನ್ಸನ್ನು ಕೊಡ್ತಾರೆ. ಇದು ಬಂದುಬಿಟ್ಟು ಅಪ್ ಟು ತರ್ಟಿ ಫೈವ್ ತೌಸಂಡ್ವರೆಗೆ ನಿಮಗೆ scholarship ಸಿಗುತ್ತೆ. ಸೊ ಇದಕ್ಕೆ ಲಾಸ್ಟ್ ಡೇಟ್ ಬಂದುಬಿಟ್ಟು ನವೆಂಬರ್ ಥರ್ಟಿ ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಇನ್ನು ಮೋಸ್ಟ್ ಪಾಪ್ಯುಲರ್ scholarship ಅಂತ ಬಂದುಬಿಟ್ಟು Colgate Keep India Smile scholarship ಅಂತ. So Colgate Keep India Smiling scholarship ಬಂದುಬಿಟ್ಟು ಎವ್ರಿ ಇಯರ್ ನಾನು ನೋಡಿರೋ ಹಾಗೆ ಪ್ರತಿಯೊಂದು ಬಾರಿಯೂ ಕೂಡ ನಿಮಗೆ ಒಂದು scholarship ಸಿಗುತ್ತೆ. ಈ ಒಂದು scholarship ಬರೀ ಯಾವ ಒಂದು ವಿದ್ಯಾರ್ಥಿಗಳು ಡೆಂಟಲನ್ನು ಓದ್ತಾ ಇದ್ದೀರಾ ಅಂತಂದರೆ Bachelor of Dental Science B D S ಅನ್ನು ಮಾಡ್ತಾ ಇದ್ದೀರಾ ಅಥವಾ masters in masters of dental science ಅಂತಂದರೆ ಎಮ್ ಡಿ ಎಸ್ ಓದ್ತಾ ಇದ್ದೀರಾ, ನಿಮ್ಮ ಒಂದು ಕಾಲೇಜ್ ಬಂದುಬಿಟ್ಟು ರೆಕಗ್ನೈಸ್ಡ್ ಗೌರ್ಮೆಂಟ್ ಅಥವಾ ಪ್ರೈವೇಟ್ ಇನ್ಸ್ಟಿಟ್ಯೂಷನ್ ಆಗಿರಬೇಕು. ಸೊ ನೀವೇನಾದರೂ ಫಾರ್ ಎಕ್ಸಾಂಪಲ್ ಮಾಸ್ಟರ್ಸ್ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ನಿಮ್ಮೊಂದು ಪ್ರೀವಿಯಸ್ ಇಯರ್ ಅಕಾಡೆಮಿಕ್ ಹೋಲ್ ಒಂದು ಸ್ಕೋರ್ ಬಂದುಬಿಟ್ಟು more than sixty five percent ಮೇಲ್ಗಡೆ ಇರಬೇಕು. ಅದು ಅಂಥ ಒಂದು ವಿದ್ಯಾರ್ಥಿಗಳು ಎಮ್ ಡಿ ಎಸ್ಗೆ apply ಮಾಡೋಕ್ಕಾಗುತ್ತೆ. ಇನ್ನು ಟ್ವೆಲ್ತಲ್ಲಿ ಸಿಕ್ಸ್ಟಿ ಫೈವ್ ಮೋರ್ ಇದ್ದವರು ನೀವೇನಾದರೂ ಬಿ ಡಿ ಎಸನ್ನು ಓದ್ತಾ ಇದ್ದರೆ ನೀವು ಕೂಡ ಈ ಒಂದು scholarship ನ್ನು apply ಮಾಡ್ಬೋದು. ಸೊ ಈ ಒಂದು scholarship ಆನ್ಲೈನ್ ಥ್ರೂ ಇರುತ್ತೆ ಆ್ಯಂಡ್ ಇದಕ್ಕೆ ಬಂದುಬಿಟ್ಟು ಡಿಸೆಂಬರ್ ಫೈವ್ ಲಾಸ್ಟ್ ಡೇಟ್ ಆಗಿರುತ್ತೆ. So J K Tyre Shiksha Sarathi scholarship program ಬಂದುಬಿಟ್ಟು ಇದು ಬಂದುಬಿಟ್ಟು ಸೇಮ್ ಫಿಮೇಲ್ ಸ್ಟೂಡೆಂಟ್ಸ್ಗೆ ಮತ್ತು ಅಷ್ಟೇ ಅಲ್ಲ, ಇದು H M E dye driver ಡಾಟರ್ಸ್ಗಳು ಯಾರು ಇರ್ತಾರೆ ಅಂತಂದರೆ ಯಾವ ಒಂದು ಡ್ರೈವರ್ನ ಹೆಣ್ಣು ಮಕ್ಕಳಿಗೆ ಮೋಸ್ಟಾಗಿ ಈ ಒಂದು scholarship ನ್ನು ಪ್ರೊವೈಡ್ ಮಾಡ್ತಾರೆ. ಸೊ ಇದಕ್ಕೆ ಮೋಸ್ಟಾಗಿ ಯಾವ ಒಂದು ಸ್ಟೇಟ್ದವರು ಪ್ರಿಫರೆನ್ಸ್ ಕೊಡ್ತಾರೆ ಅಂತಂದರೆ application may resident of Rajasthan, Madhya Pradesh, Uttarakhand, Karnataka ಮತ್ತು ತಮಿಳುನಾಡಿನ ವಿದ್ಯಾರ್ಥಿಗಳಿಗೆ ಒಂದು ಜಾಸ್ತಿ ಈ ಒಂದು scholarship ನ್ನು ಪ್ರಿಫರೆನ್ಸ್ ಕೊಡ್ತಾರೆ. ಸೊ ನೀವು ಈ ಒಂದು scholarship apply ಮಾಡಲಿಕ್ಕೆ ಪ್ರೊಫೆಷ್ನಲ್ ಅಂಡರ್ ಗ್ರಾಜುಯೇಷನ್ ಸ್ಕೋರ್ ಮಾಡ್ತಿದ್ ಕೋರ್ಸ್ ಮಾಡ್ತಿದ್ರೆ ಈ ಒಂದು scholarship ಗೆ ನೀವು ಮಿನಿಮಮ್ ಟ್ವೆಂಟಿ ಫೈವ್ ತೌಸಂಡ್ scholarship ನ್ನು ಪಡಿತೀರಾ. ಜನರಲ್ ಅಂಡರ್ ಗ್ರಾಜುಯೇಷನ್ ಅಂತಂದರೆ ಫಾರ್ ಎಕ್ಸಾಂಪಲ್ ನೀವೇನಾದರೂ ಜನರಲ್ ಡಿಗ್ರಿ ಮಾಡ್ತಾಯಿದ್ರೆ B A, B Com, B S C ಮಾಡ್ತಾಯಿದ್ರೆ ನಿಮಗೆ ಫಿಫ್ಟೀನ್ ತೌಸಂಡ್ scholarship ನ್ನು ಕೊಡ್ತಾರೆ. ನೀವೇನಾದರೂ ಡಿಪ್ಲೊಮಾ ಕೋರ್ಸನ್ನು ಮಾಡ್ತಾ ಇದ್ದರೆ ಕೂಡ ನಿಮಗೆ ಫಿಫ್ಟೀನ್ ತೌಸಂಡ್ scholarship ಬರುತ್ತೆ. ಮತ್ತು ಈ ಒಂದು scholarship ಗೆ ಲಾಸ್ಟ್ ಡೇಟ್ ಬಂದುಬಿಟ್ಟು ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಲಾಸ್ಟ್ ಡೇಟ್ ಆಗಿರುತ್ತೆ. ಸೊ ಇನ್ನು ಕೋರ್ತಕ್ ಕನ್ಯಾ scholarship ಕೂಡ ಅಷ್ಟೇ ಸೇಮ್, ಇದು ಬಂದುಬಿಟ್ಟು ಓಪನ್ ಆಗಿರೋದು ಗರ್ಲ್ಸ್ ಸ್ಟೂಡೆಂಟ್ಗೆ. ಇನ್ನು ಫಿಮೇಲ್ ಯಾವ ಒಂದು ಫಿಮೇಲ್ ಟ್ವೆಲ್ತಲ್ಲಿ ಮೋರ್ ಯಾವ ಒಂದು ಫಿಮೇಲ್ ಸ್ಟೂಡೆಂಟ್ಸ್ ಟ್ವೆಲ್ತಲ್ಲಿ more than seventy five percent ಮಾಡಿರ್ತಾರೆ ಅಂತಹ ಮತ್ತು less than six lakh family income ಇರುವಂತಹ ವಿದ್ಯಾರ್ಥಿನಿಯರಿಗೆ ಒಂದು scholarship ನ್ನು ಅವರು ಪ್ರೊವೈಡ್ ಮಾಡ್ತಾರೆ. ಈ ಒಂದು scholarship ಹೇಗಪ್ಪ ಅಂತಂದರೆ ಈ ಒಂದು scholarship ಗೆ ನಿಮಗನ್ನ ಏನಂತಂದರೆ ಅವರು ಫಾರ್ ಎಕ್ಸಾಂಪಲ್ ಒಂದು ಸ್ಟೂಡೆಂಟ್ನ ಅಡಾಪ್ಟ್ ಅಡಾಪ್ಟ್ ಮಾಡ್ಕೋತಾರೆ ಅಂತಂದರೆ ಅಕಾಡೆಮಿಕ್ ಅಡಾಪ್ಟೇಷನ್ ಅಂತ ಆಗ್ತಲ್ಲ, ಅದನ್ನ ಮಾಡ್ಕೋತಾರೆ. ನಿಮ್ಮ ಒಂದು ಫುಲ್ ಫೀಸನ್ನು ಅವರು ಕವರ್ ಮಾಡಿ ಕೊಡ್ತಾರೆ. ಸೊ ಆ ರೀತಿ ಒಂದು scholarship ನ ಒಂದು ಕ್ರೈಟೀರಿಯಾಗಳಿದ್ದಾವೆ, ಆ ರೀತಿ ಈ ಒಂದು scholarship ನ್ನು ಇಲ್ಲಿ ಆ ರೀತಿಯಾಗಿ ನಡೀತವೆ. ಸೊ ನಾನು ಹೇಳಿರುವಂಥ ಆರು scholarship ಲ್ಲಿ ನೀವು ಯಾವ scholarship ಗೆ ಎಲಿಜಿಬಲ್ ಆಗ್ತೀರಾ ಮತ್ತು ನೀವು ಯಾವ scholarship ನ್ನು ಹಾಕಲಿಕ್ಕೆ ಇಷ್ಟಪಡ್ತೀರಾ ಪ್ರತಿಯೊಂದನ್ನು ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಇನ್ ಡೀಟೇಲ್ ಆಗಿ ಡಿಸ್ಕ್ರಿಪ್ಟಿವ್ ಆಗಿ ನೀವು ನನಗೆ ಮೆಸೇಜ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಇದೇ ರೀತಿ ಹೊಸ ಹೊಸ ವಿಡಿಯೋಗಾಗಿ ನಮ್ಮ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ಲನ್ನು ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಚೂಸ್ ಮಾಡ್ಕೊಳ್ಳಿ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಬಾಯ್ ಬಾಯ್.